SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆ ಅಲ್ಲ ಇದು, ಸತ್ಯ ಶೋಧನೆ. ಈ ಸತ್ಯ ಶೋಧನೆ ನಾವು ಮಾಡಬೇಕಾದಂತಹ, ಸತ್ಯಾನ್ವೇಷಣೆ ಮಾಡಬೇಕಾದಂತಹ ಅನಿವಾರ್ಯ ಸ್ಥಿತಿ ಬಹುಶಃ ಬೇರೆ ಯಾರಿಗೂ ಬರಬಾರ್ದಾಗಿತ್ತು, ನಮಗ್ ಬಂದಿದೆ. ನಾವು ಒಂದು ಎರಡು ಮೂರು ದಿನಗಳಿಂದ ಒಂದು ಸಣ್ಣ ಶಾರ್ಟ್ ಹಾಕಿದ್ದು, ಊರು ಉಪಕಾರ ಅರಿಯದು, ಹೆಣ ಶೃಂಗಾರ ಅರಿಯದು ಅಂತ. ಸೊ ಅಂಥದ್ದೇ ಸ್ಥಿತಿ ನಮ್ದು ಇವತ್ತು. ನಾವು ಪತ್ರಿಕೋದ್ಯಮವನ್ನ ಗಾಂಧಿ ತತ್ವದ ಮೇಲೆ ನಡೆಸ್ತಾ ಇದ್ದೀವಿ. ಗಾಂಧಿಯ ಸತ್ಯಾನ್ವೇಷಣೆ, ಸತ್ಯಾಗ್ರಹ ನಮ್ಮ ಮೂಲ ಆದರ್ಶ. ಕಾರ್ಪೊರೇಟ್ ಮಾಧ್ಯಮಗಳ ನಡುವೆ ಮಾಧ್ಯಮಗಳು ಇವತ್ತು ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ಫೇರ್ಗಳನ್ನ ಮೀಡಿಯಾ ಪಾರ್ಟ್ನರ್ ಆಗಿ ಮಾಡ್ತಾರೆ. ಎಜುಕೇಶನ್ ಫೇರ್ ಅಂತ ಮಾಡಿ ಮೀಡಿಯಾ ಪಾರ್ಟ್ನರ್ ಆಗಿ ಎಜುಕೇಶನ್ ವ್ಯಾಪಾರ ಮಾಡ್ತಾರೆ, ರಿಯಲ್ ಎಸ್ಟೇಟ್ ಅನ್ನ ವ್ಯಾಪಾರ ಮಾಡ್ತಾರೆ ಮಾಧ್ಯಮ. ನಾವು ಗಾಂಧಿ ಗಾಂಧಿಯ ತತ್ವದಲ್ಲಿ ಹೋಗಬೇಕಾದಂತ ಕಾರ್ಪೊರೇಟ್ ಮಾಧ್ಯಮಗಳ ನಡುವೆ ಸತ್ಯಾಗ್ರಹ ಮಾಧ್ಯಮವಾಗಿ ನಾವು ರೈತರ ಪರ ನಿಲ್ಬೇಕಾಯ್ತು, ನಿಲ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ವು. ಬೈರಮಂಗಲ ಮತ್ತು ಬಿಡದಿ, ಬೈರಮಂಗಲ ಕಂಚಗಾರನಹಳ್ಳಿ ಗ್ರಾಮಗಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸುಮಾರು ಒಂಬತ್ತು ಸಾವಿರದ ಆರುನೂರು ಎಕರೆ ಜಮೀನು ಅವರ ತಲೆ ಮೇಲೆ ಭೂಸ್ವಾಧೀನ ಅನ್ನೋ ತೂಗುಗತ್ತಿ ಅವ್ರ ಮೇಲೆ ತೂಗ್ತಾ ಇದೆ. ಸೊ ಈ ಕುರಿತಂತೆ ನಮಗೆ ಕೆಲವರು ಹಸಿರು ಶಾಲು ಹಾಕೊಂಡು ಗಾಂಧಿ ಭವನ, ಪ್ರೆಸ್ ಕ್ಲಬ್ಬು, ಈ ತರ ಬೇರೆ ಎಲ್ಲೆಲ್ಲಿ ಸಭೆ ಆಗುತ್ತೋ ಅಲ್ಲಿ ಬಂದು ನಮ್ಮನ್ನ ಭೇಟಿ ಮಾಡ್ತಾ ಇದ್ದಾರೆ. ಬನ್ನಿ ನಮ್ಮ ಗ್ರಾಮಕ್ಕೆ ಈ ತರ ಸಮಸ್ಯೆ ಆಗ್ತಾ ಇದೆ ಬನ್ನಿ ಅಂತ. ಎಲ್ಲೆಲ್ಲಿ ಕೃಷಿ ಕಾರ್ಯಕ್ರಮ ಇರುತ್ತೋ ಪ್ರತಿಭಟನೆ ಬಂದು ನಮ್ಮನ್ನ ಕೇಳ್ತಾ ಇದ್ರು. ಒಂದು ದಿನ ನಾವು ಏನಾಗುತ್ತೆ ಅಂತ ನೋಡೋಣ ಅಂತ ಹೇಳಿ ಆ ಗ್ರಾಮಗಳಿಗೆ ಹೋದೋ. ಒಂದು ಕಾರ್ಯಕ್ರಮ ಕೂಡ ಇತ್ತು, ಅದನ್ನು ಕವರ್ ಮಾಡಿ ಆಗ ಅನ್ನಿಸ್ತು ನಮ್ಗೆ, ಇಲ್ಲಿ ಸಣ್ಣ, ಅತಿ ಸಣ್ಣ ಮತ್ತು ಮಧ್ಯಮ ಹಿಡುವಳಿದಾರ ಇದ್ದಾರೆ. ಎರಡರಿಂದ ಐದು ಎಕರೆ, ಮೂರು ಎಕರೆ ಈ ತರ ಸಣ್ಣ ಸಣ್ಣ ಹಿಡುವಳಿದಾರಿದ್ದಾರೆ. ಸೊ ಇವ್ರಿಗೆಲ್ಲ ಕೃಷಿನೇ ಆಧಾರ ಮತ್ತು ಎಲ್ಲಾ ಕೃಷಿ ಜೊತೆಗೆ ಪಶುಸಂಗೋಪನೆ, ಹಾಲು ಹಾಲು ಇವೆಲ್ಲವೂ ಕೂಡ ಇಲ್ಲಿ ಬಹಳ ರೈತರಿಗೆ ಪ್ರಮುಖ ಉದ್ಯೋಗ, ರೈತ ಮಹಿಳೆಯರ ಉದ್ಯೋಗ. ಹತ್ತು ಲಕ್ಷ ಲೀಟರ್ ಹಾಲು, ಲಕ್ಷಾಂತರ ತೆಂಗಿನ ಮರ, ಹೀಗೆ ಎಲ್ಲ ನಾವು ಗಮನಿಸ್ತೇವೆ. ಹಾಗೆ ಆ ಹೋರಾಟ ಗಮನಿಸಿದಾಗ ಆ ಹೋರಾಟ ನಿಷ್ಕ್ರಿಯ ಆಗಿತ್ತು. ರೈತರಲ್ಲೇ ಒಡಕಿತ್ತು, ರೈತ ಮುಖಂಡರಲ್ಲೇ ಒಡಕಿತ್ತು, ರಾಜಕೀಯ ಅಲ್ಲಿ ತುಂಬಿತ್ತು, ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಅನ್ನೋ ಗುಂಪುಗಾರಿಕೆ ಅಲ್ಲಿ ತುಂಬಿಕೊಂಡಿತ್ತು. ಇದು ನಾವು ಒಂದು ಮಾಧ್ಯಮವಾಗಿ ಇದನ್ನು ಗಮನಿಸ್ತೇವೆ. ಆಗ ಆ ಚಳುವಳಿಯ ನಡೆಸ್ತಾ ಅಂದ್ರೆ ಮುನ್ನಡೆಸ್ತಾ ಇರ್ತಕ್ಕಂಥ ಅವ್ರನ್ನ ನಾನು ರೈತರು ಅಂತ ಕರೆಯಲ್ಲ. So they are event organisers, protest ಅನ್ನೋ ಈವೆಂಟ್ ಅನ್ನ ಆರ್ಗನೈಸ್ ಮಾಡ್ತಕ್ಕಂಥವ್ರು. ಸೊ ಈ ಈವೆಂಟ್ ಆರ್ಗನೈಸರ್ಸ್ ನಮ್ನ ಯಾರು ಕಾಂಟ್ಯಾಕ್ಟ್ ಮಾಡ್ತೀರೋ ಅವ್ರನ್ನ ಕೇಳೋದು, ನೀವು ಇದನ್ನ ಲಾಜಿಕ್ ಎಂಡಕ್ಕೆ ಯಾಕೆ ತಗೊಂಡು ಹೋಗಲ್ಲ? ಸೊ ನಾವು ಈ ಸಭೆ ಸಾಕಷ್ಟು ಸಂದರ್ಭಗಳಲ್ಲಿ ಮಾತಾಡಬೇಕಾದ್ರೆ ಸರ್ಕಾರ ಇವರ ಭೂಮಿಯನ್ನು ವಶಪಡಿಸಿಕೊಳ್ಳೇಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಗಳನ್ನ ಮುಂದಿಟ್ಕೊಂಡು ಸಾಕಷ್ಟು ಘೋಷಣೆಗಳನ್ನು ಮಾಡ್ತಾ ಬಂತು. ಕೆಲವು ಹಂತಗಳಲ್ಲಿ ನಾನು ನೇರವಾಗಿ ಶಾಸಕ, ಅಲ್ಲಿಯ ಶಾಸಕ ಬಾಲಕೃಷ್ಣ ಅವ್ರ ಜೊತೆ ಸಂದರ್ಶನ ಕೂಡ ಮಾಡಿದೆ. ಏನು ಶಾಸಕರೇ, ನೀವು ಭೂಮಿನ ವಶಪಡಿಸ್ಕೋತೀರಾ, ರೈತರಿಗೆ ಎದುರಿಸ್ತಾ ಇದ್ದೀರಾ ನೀವು ಅಂತ ಕೇಳಿದೆ. ಅವ್ರು ಹೇಳಿದ್ರು, ಇಲ್ಲ ಸರ್, ನಾವು ಯಾರು ಭೂಮಿಯನ್ನ ಕೊಡ್ತಾರೋ ಅವ್ರು ಮಾತ್ರ ನಾವು ತಗೋತೀವಿ, ಕನ್ಸೆಂಟ್ ಅವಾರ್ಡ್ ಅಂತ ಹೇಳಿದ್ರು. ಈ ಕನ್ಸೆಂಟ್ ಅವಾರ್ಡ್ ಅಂದ್ರೆ ಯಾರು ಭೂಮಿಯನ್ನ ಕೊಡ್ತಾರೋ ಅವ್ರದ್ದು ಮಾತ್ರ ನಾವು ತಗೋತೀವಿ. ಸೊ ಇದನ್ನ ಇದರ ನಡುವೆ ಏನು ಬೆಂಗಳೂರು ಏನು ಒಂದು ಈ ಒಂದು G B A Greater Bangalore ಬಂದಿದೆ, ಇದು ಬೃಹದಾಕಾರದಲ್ಲಿ ರಾಕ್ಷಸಾಗಾತ್ರದಲ್ಲಿ ಈ ಒಂಬತ್ ಸಾವಿರ ಒಂಬತ್ ಸಾವಿರದ ಆರ್ನೂರು ಎಕರೆ ನುಂಗಕ್ ಹೊರಟಿದ್ಯೋ. ಈ ಇದ ಹಂತ ಹಂತವಾಗಿ ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಬಂದಾಗ ನಮಗೆ ಸ್ಫೂರ್ತಿ ಸಿಕ್ಕಿದ್ದು ಗಾಂಧಿ ತತ್ವದಿಂದ. ಗಾಂಧಿ ಯಾವಾಗಲೂ ಗ್ರಾಮ ಸ್ವರಾಜ್ಯ ಹೇಳ್ತಾರೆ. ಗ್ರಾಮ ಸ್ವರಾಜ್ಯ ಸ್ವಾತಂತ್ರ್ಯ ಬಂದಾಗ ಬರೋದಕ್ಕೆ ಮುಂಚೆ ಮುಂಚೂಣಿಯಲ್ಲಿದ್ದಂತಹ, ಹೋರಾಟದ ಮುಂಚೂಣಿಯಲ್ಲಿದ್ದಂತಹ ಜವಾಹರ್ಲಾಲ್ ನೆಹರೂರವರಿಗೆ ಮಹಾತ್ಮ ಗಾಂಧಿ ಹೇಳ್ತಾರೆ. So Mahatma Gandhi England England ಮತ್ತು ಸೌತ್ ಆಫ್ರಿಕಾದಲ್ಲಿ ಚೆನ್ನಾಗಿ ಓಡಾಡಿದ್ರು. ಇಲ್ಲಿ ಬರಕ್ ಮುಂಚೆ ಅವರು ಅಲ್ಲಿ ಅಲ್ಲಿಯ ಕೈಗಾರಿಕಾ ಕ್ರಾಂತಿಯನ್ನ ಗಮನಿಸಿದ್ರು, ಅಲ್ಲಿಯ ವೈಭವ ಜೀವನವನ್ನ ಗಮನಿಸಿದ್ರು. ಸೊ ಎಲ್ಲಾ ವೈಭವ ಜೀವನ ಗಮನಿಸಿದ ನಂತರ ಅವ್ರಿಗನ್ಸಿದ ಏನಪ್ಪಾ ಅಂದ್ರೆ, ಗ್ರಾಮ ಜೀವನ, ಗ್ರಾಮ ಸ್ವರಾಜ್ಯ ಬಹಳ ಶ್ರೇಷ್ಠವಾದದ್ದು. ಆಧುನಿಕ ಯಂತ್ರಗಳು, ಆಧುನಿಕ ಕೈಗಾರಿಕೆಗಳು ಸಣ್ಣ ಸಣ್ಣ ಜನರನ್ನ, ಸಾಮಾನ್ಯ ಜನರ ನುಂಗ ಹಾಕ್ಬಿಡುತ್ತೆ ಅಂತ ಹೇಳಿ ಗಾಂಧೀಜಿ ಸ್ಪಷ್ಟವಾಗಿ ಗೊತ್ತಿತ್ತು. ಇದನ್ನೇ ಜವಾಹರ್ಲಾಲ್ ನೆಹರೂರವರಿಗೆ ಹೇಳಿದ್ರು.
ಆದ್ರೆ ನೆಹರು ಅದನ್ನು ಒಪ್ಪೋದಕ್ಕೆ ತಯಾರಿರ್ಲಿಲ್ಲ. ಯಾಕೆಂದ್ರೆ ಅವ್ರಿಗೆ ಅತ್ಯಂತ ವೇಗವಾಗಿ ಬೆಳವಣಿಗೆ ಬೇಕಾಗಿತ್ತು, ಅತ್ಯಂತ ವೇಗವಾಗಿ. ಯಾಕೆಂದ್ರೆ ಭಾರತ ಯಾವುದೇ ಒಂದು ದೊಡ್ಡ ಇಂಡಸ್ಟ್ರಿಗಳು ಇರಲಿಲ್ಲ, ಒಂದು ಗುಂಡ್ಸೂಜಿ ತಯಾರ ಆಗದೇ ಇರತಕ್ಕಂಥ ಸ್ಥಿತಿಯಲ್ಲಿತ್ತು. ಸೊ ದೇಶ ಕಟ್ಟಬೇಕಾದಂತಹ ಅನಿವಾರ್ಯ ಸ್ಥಿತಿ ಇತ್ತು. ಸೊ ಗಾಂಧಿ ಗಾಂಧಿಯವರಿಗೆ ಗ್ರಾಮ ಸ್ವರಾಜ್ಯ ಬೇಕು ಅನ್ಸಿದ್ರೆ ನೆಹರೂರವರಿಗೆ ರಷ್ಯಾದ ವೈಭವ ಕ್ರಾಂತಿ ಬೇಕಾಗಿತ್ತು, ರಷ್ಯಾದ ಇಂಗ್ಲೆಂಡ್ನ ಮಾದರಿ ಬೇಕಾಗಿತ್ತು. ಸೊ ಅದು ಆಯಾ ಕಾಲಕ್ಕೆ ಅವ್ರು ತೆಗೆದುಕೊಂಡ ನಿರ್ಧಾರ. ಇಂತಹ ಸಂದರ್ಭದಲ್ಲಿ ಗ್ರಾಮ ಸ್ವರಾಜ್ಯ ಇವತ್ತು ನಮ್ಗೆ ಯಾಕೆ ಅನಿವಾರ್ಯ ಅನ್ನಿಸ್ತಾ ಇದೆ ಅಂದ್ರೆ, ಇವತ್ತು ನಮಗೆ ಇಡೀ ಜಗತ್ತು ಹೇಳ್ತಾ ಇರ್ತಕ್ಕಂಥದ್ದು ಮಹಾತ್ಮ ಗಾಂಧಿಯ ಒಂದು ತತ್ವ. ಸೊ ಮಹಾತ್ಮ ಗಾಂಧಿ ತತ್ವ ಗ್ರಾಮ ಸ್ವರಾಜ್. ಸೊ ಈ ಗ್ರಾಮ ಸ್ವರಾಜ್ ಅನ್ನೋದು ನಮಗೆ ಬಹಳ ಅತ್ಯಂತ ಪ್ರಮುಖ ಅವಶ್ಯಕತೆ ಇದೆ. ಸೊ ಆ ಒಂದು ಆ ಗ್ರಾಮ ಸ್ವರಾಜ್ಯದಿಂದ ಮಾತ್ರ ಇವತ್ತಿನ ಜ ಉಳಿಯೋದಕ್ಕೆ ಸಾಧ್ಯ ಸಾಧ್ಯ ಅಂತ ಹೇಳಿ ಈ ಗ್ರಾಮಗಳು ಇವೆಲ್ಲವೂ ಕೂಡ ಉಳಿಯೋದಕ್ಕೆ ಸಾಧ್ಯ. ಇದನ್ನೇ ಗಾಂಧಿಯ ತತ್ವಗಳು ಗಾಂಧಿಯ ತತ್ವಗಳನ್ನ ನಾವು ಇಟ್ಕೊಂಡು ಈ ಬೈರಮಂಗಲ ಬೈರಮಂಗಲ ಮತ್ತು ಕಂಚಗಾರನಹಳ್ಳಿಯ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗಷ್ಟೇ ಅಲ್ಲ, ನಾವು ಇದನ್ನ ಇಡೀ ಕರ್ನಾಟಕದಾದ್ಯಂತ ಈ ಒಂದು ಚಳುವಳಿಯನ್ನ ಜನರಿಗೆ ಮುಟ್ಟಿಸ್ಬೇಕು. SION kannada ಒಂದು ಮಾಧ್ಯಮ, ಸತ್ಯಾಗ್ರಹ ನಮ್ದೇ ನಮ್ದು ಸ್ವತಂತ್ರ ಸತ್ಯಾಗ್ರಹ ಮಾಧ್ಯಮ. ಸ್ವತಂತ್ರ ಸತ್ಯಾಗ್ರಹ ಮಾಧ್ಯಮ ಅಂದಾಗ ಕೇವಲ ಒಂದು ಜಾಗಕ್ಕೆ ಬೆಂಕಿ ಬಿದ್ದಿದೆ ಅಂದಾಗ ಬೆಂಕಿ ಬಿದ್ದಿದೆ ಅಂತ ರಿಪೋರ್ಟ್ ಮಾಡೋದು ಮಾಧ್ಯಮ ಕೆಲಸ, ಜೊತೆಗೆ ಬೆಂಕಿ ಬಿದ್ದಿದೆ ಬಂದು ಆರ್ ಸಿ ಅಂತ ಹೇಳಿ ಫೈರ್ ಇಂಜಿನ್ಗೆ ಫೋನ್ ಮಾಡೋದು ಕೆಲಸ ಮಾಧ್ಯಮದ ಕೆಲಸ. ನಾನು ಬರೀ ಬೆಂಕಿ ಬಿದ್ದಿದೆ ಅಷ್ಟು ಮಾತ್ರ ನಾನು ವರದಿ ಮಾಡ್ತೀನಿ ಅಂತ ಹೇಳಿ ನಾನು ಸುಮ್ಮನೆ ಕುತ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ಬೆಂಕಿ ಬಿದ್ದಿರೋ ಜಾಗಕ್ಕೆ ಫೈರ್ ಇಂಜಿನ್ಗೆ ನಾವು ಕಾಲ್ ಮಾಡ್ತೀವಿ. ಸೊ ಫೈರ್ ಇಂಜಿನ್ ಯಾರು ನಮ್ಗೀಗ? ಮಹಾತ್ಮ ಗಾಂಧಿ. ಸೊ ಅವರ ಗ್ರಾಮ ಸ್ವರಾಜ್ ಅನ್ನೋದನ್ನ ನಾವು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಎಲ್ಲೆಲ್ಲಿ ಭೂಮಿ ಸ್ವಾಧೀನ ಆಗ್ತಾ ಇದೆಯೋ ಅಲ್ಲೆಲ್ಲ ಗ್ರಾಮ ಸ್ವರಾಜ್ಯ ಸ್ಥಾಪನೆ ಆಗುತ್ತೆ ಅನ್ನೋದು ನಮ್ಮ ಆಶಯ. ಮತ್ತು ರೈತರಿಗೆ ಅದು ಅರ್ಥ ಮಾಡಿ ಎಜುಕೇಟ್ ಮಾಡಬೇಕು ಅನ್ನೋದು ನಮ್ಮ ಪ್ರಮುಖ ಧ್ಯೇಯ. ಕೆಲವರು ಕೇಳಿದ್ರು ನಮ್ಮ ಪತ್ರಕರ್ತರ ಮಿತ್ರರು, ಇದು ಚಾನಲ್ ಕೆಲಸವೇ, ಇದು ಚಾನಲ್ ಕೆಲಸವೇ? ಇನ್ ಕೆಲವರಿಗೆ ಚಳುವಳಿಗಾರ ಅನ್ನಿಸ್ತು, ಓ ಇವ್ರು ನಮ್ಮ ನಿರುದ್ಯೋಗಿಗಳು ಮಾಡ್ಬಿಡ್ತಾರೆ, ನಮ್ಮ ಚಳುವಳಿ ನಮ್ಮನ್ನು ಕಿತ್ಕೊಂಡ್ಬಿಡ್ತಾರೆ ಅಂತ. ನಾವು ಚಳುವಳಿಕಾರರಲ್ಲ. ಚಳುವಳಿಕಾರ ಮತ್ತು ಪತ್ರಕರ್ತ ನಡುವೆ ಒಂದು ಸಣ್ಣ ಎಳೆ ಇದೆ, ಅಂತರ ಇದೆ.
ಆದ್ರೆ ಮಾಧ್ಯಮ ಕೂಡ ಒಂದು ಚಳುವಳಿ. ಮಹಾತ್ಮ ಗಾಂಧಿ ಯಾಕೆ ಅವರು ಪತ್ರಕರ್ತರಾದ್ರು ಅಂತಂದ್ರೆ, ಆಗಿನ ಕಾಲದಲ್ಲಿ ಆಗ್ಲೂ ಕೂಡ ಗೋಧಿ ಮೀಡಿಯಾ ಇತ್ತು, ಕಾರ್ಪೊರೇಟ್ ಮೀಡಿಯಾಗಳು ಇದ್ದು. ಸೊ ಆ ಕಾರ್ಪೊರೇಟ್ ಮೀಡಿಯಾಗಳನ್ನ ಸಾಕ್ತಾ ಇದ್ದಿದ್ದು ಬ್ರಿಟಿಷ್ ಸರ್ಕಾರ, ಬ್ರಿಟಿಷ್ ಸರ್ಕಾರ. ಸೊ ಆ ಬ್ರಿಟಿಷ್ ಸರ್ಕಾರದ ಪರವಾಗಿ ಮಾಧ್ಯಮಗಳಿತ್ತು. ಸೊ ಆಗ ಅನಿವಾರ್ಯವಾಗಿ ಗಾಂಧಿ ಪತ್ರಕರ್ತ ಆಗ್ಬೇಕಾಯ್ತು, ಪತ್ರಿಕೆಗಳನ್ನ ಆರಂಭ ಮಾಡ. ಸೊ ಇವತ್ತು ಅದೇ ರೀತಿ ಕಾರ್ಪೊರೇಟ್ ಶಕ್ತಿಗಳು ಇಡೀ ರಾಷ್ಟ್ರವನ್ನ ಹಿಡ್ಕೊಂಡು ಕೂತಿದೆ. ಯಾವ ಮಟ್ಟಕ್ಕೆ ಹಿಡ್ಕೊಂಡು ಕೂತಿದೆ ಅಂದ್ರೆ ನೀವು ನೋಡ್ಬೋದು, ಇವತ್ತು ವೆನಿಜುಲಾ ಅಧ್ಯಕ್ಷನನ್ನೇ ಬಂಧಿಸ್ತಕ್ಕಂಥ, ಇವತ್ತು ನಮ್ ದೇಶದ ಪ್ರಧಾನಿನ ಯಾವಾಗ ಬಂಧಿಸ್ತಾರೆ ಅನ್ನೋ ರೀತಿ ಇದೆ, ಬಂಧಿಸ್ತಾರಾ ಇದೆ. ಇಂತಹ ಸಂದರ್ಭದಲ್ಲಿ ನಮಗೆ ಗಾಂಧಿ ತತ್ವ ಬಹಳ ಮುಖ್ಯ. ಸೊ ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿ, ಈ ಎಲ್ಲಾ ಯೂನಿವರ್ಸಿಟಿಗಳು ವರದಿ ಮಾಡಿರದ ಹಾಗೆ ಇವತ್ತು ಜಗತ್ತಿಗೆ ಲೆನಿನ್, ಮಾರ್ಕ್ಸ್ವಾದ ಸಿದ್ಧಾಂತ ಮತ್ತು ಗಾಂಧಿ ತತ್ವಗಳು ಬಹಳ ಮುಖ್ಯ. ಸೊ ಇವುಗಳೆಲ್ಲವನ್ನ ನಿರಂತರವಾಗಿ ನಾವು ಅಧ್ಯಯನ ಮಾಡ್ತಾ ಇರ್ತೀವಿ. ಅಧ್ಯಯನ ಮಾಡಿ ನಾವು ನಮ್ಮ ತಲೆಯಲ್ಲಿ ಮಾತ್ರ ಇಟ್ಕೋಬಾರ್ದು. ಕೃಷಿ ವಿಜ್ಞಾನಿಗಳಿಗೆ ಒಂದು ತತ್ವ ಇದೆ, ಲ್ಯಾಬ್ ಲ್ಯಾಬ್ ಟು ಲ್ಯಾಂಡ್ ಅಂತ ಹೇಳಿ, lab to land. So as a journalist, as a media, ನಾನು ಓದಿ ರಿಸರ್ಚ್ ಮಾಡಿ ನಾನು ಕುತ್ಕೊಂಡು ನನ್ನ ತಲೆಯಲ್ಲಿ ಇಟ್ಕೊಳ್ಳೋದಿಲ್ಲ. I have to apply on the society, apply on the people and educate the people, educate the society and start a movement against the corruption, against the politicians, corrupt politicians, and reform, reform. ಇದನ್ನೇ ಅಂಬೇಡ್ಕರ್ ಹೇಳಿದ್ದು, educate, educate, organise and agitate. ಅಂದ್ರೆ ಮೊದಲು ಶಿಕ್ಷಣ ನೀಡಿ, ಸಂಘಟನೆ ಮಾಡಿ, ನಂತರ ಪ್ರತಿಭಟಿಸಿ ಅಂತ. ಇದು ಪ್ರತಿಯೊಂದು ಮಾಧ್ಯಮ ಮಾಡಬೇಕಾದ. ಸೊ ಇವತ್ತು ಕಾರ್ಪೊರೇಟ್ ವ್ಯಕ್ತಿಗಳು, ಕಾರ್ಪೊರೇಟ್ ಪತ್ರಕರ್ತರು ಕೇಳ್ತಾರೆ, ನನ್ನ ಸ್ನೇಹಿತರುಗಳೇ, ನಮ್ಮ ಬಹಳ ಹಿರಿಯರು, ಇದನ್ನ ನಾವು ಮಾಡ್ಬೇಕಾ, ಯಾಕೆ ಮಾಡ್ಬೇಕು ಇದನ್ನ? ಸೊ ಹಾಗಾದ್ರೆ ಮಾಡೋರು ಯಾರು? ಯಾರು ಮಾಡ್ಬೇಕು ಇದನ್ನ? ಇದನ್ನ ಯಾರು ಮಾಡ್ಬೇಕು? ಬರೀ ವರದಿ, ಜನರ ಭೂಮಿ ಕಿತ್ಕೋತಾ ಇದೆ, ಸರ್ಕಾರ ಟೌನ್ಶಿಪ್ ಮಾಡ್ತಾ ಇದೆ, ಭೂಮಿನ ಕಿತ್ಕೋತಾ ಇದ್ದಾರೆ, ಇಷ್ಟನ್ ಮಾತ್ರ ಹೇಳಿ ಬಿಡ್ಬೇಕು ಅಂತ ಹೇಳ್ತಾರೆ. ಸೊ ಹಾಗಾದ್ರೆ ಅದನ್ನ ತಡೆಯೋರು ಯಾರು? ಹೋರಾಟಗಾರರು. ಸೊ ಹೋರಾಟಗಾರರು ಏನು, ದೇವನಹಳ್ಳಿ ಹೋರಾಟ ನಡೀತು, ಕೊನೆಗೆ ಅಲ್ಲಿ ಲಾಜಿಕ್, ಕೊನೆಯ ಲಾಜಿಕ್ ಎಂಡ್ ಕೂಡ ಅಲ್ಲಿ ಬರ್ಲಿಲ್ಲ. ಆನೇಕಲ್ನಲ್ಲಿ ಹೋರಾಟ ನಡೀತು, ಅಲ್ಲೂ ಲಾಜಿಕ್ ಎಂಡ್ ಆಗ್ಲಿಲ್ಲ. ಬೈರಮಂಗಲ ಮತ್ತು ಕಂಚಗಾರನಹಳ್ಳಿಯಲ್ಲಿ ಕೂಡ ಹತ್ತತ್ರ ಏಳು ಎಂಟು ತಿಂಗಳು ನಡೀತಾ ಇದೆ, ಇನ್ನೂ ಅದಕ್ಕೆ ಲಾಜಿಕ್ ಎಂಡಿಂಗ್ ಬರ್ಲಿಲ್ಲ. So as a media, as a journalist, as a head of the ಒಂದು news channel and more than twenty five years experience, senior journalist, most ಹ್ಯೂಮನ್ ಇಂಟ್ರೆಸ್ಟ್ ಸ್ಟೋರಿ ಮಾಡಿ ನಾವು ಒಂದು ಸಮಾಜ ನೋಡಿರ್ತಕ್ಕಂಥದ್ದು, ಇದಕ್ಕೆ ಸ್ಪಂದಿಸ್ಬೇಕು ಅಂತ ಹೇಳಿ ನಾವು ಅಲ್ಲಿಯ ರೈತರಿಗೆ ಜಯ ಸಿಗ್ಲಿ, ಅವರ ಹೋರಾಟಕ್ಕೆ ಅವರ ಭೂಮಿ ಉಳಿಲಿ ಅಂತ ಹೇಳಿ ಒಂದು ಕಾನ್ಸೆಪ್ಟ್, ಒಂದು ಪರಿಕಲ್ಪನೆ, ಒಂದು ವಿಚಾರ ಕ್ರಾಂತಿಯನ್ನು ಮಾಡುದು. ಆ ವಿಚಾರ ಕ್ರಾಂತಿ ಅನ್ನೋದು ನನ್ನ ನನ್ನ ಬ್ಯಾಕ್ ಡ್ರಾಪ್ ಅಲ್ಲಿ ನೀವು ನೋಡ್ತಾ ಇದ್ದೀರಾ. ಏನು ಅಂತಂದ್ರೆ ಅದು ನನ್ನ ಬ್ಯಾಕ್ ಡ್ರಾಪ್ ಅಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ, ಬೈರಮಂಗಲ ಬೈರಮಂಗಲ ಮತ್ತು ಕಂಚಕಾರ್ನಹಳ್ಳಿ ಗಾಂಧಿ ಗ್ರಾಮ ಸ್ವರಾಜ್ಯ ಭೂಮಿ ಸತ್ಯಾಗ್ರಹ ಸಾವಿರದ ಒಂಬೈನೂರ ಮೂವತ್ನಾಲ್ಕು ಜನವರಿ ಆರರಂದು ಬಿಡದಿಗೆ ಮಹಾತ್ಮ ಗಾಂಧಿ ಭೇಟಿ ಕೊಟ್ಟ ಸ್ಮರಣೆ. ಜೊತೆಗೆ ಮಹಾತ್ಮ ಗಾಂಧಿಯವರ ಆತ್ಮಕತೆ, ಅವರ ಆತ್ಮಕತೆಗೆ ಒಂದು ಶತಮಾನ ಆಗಿದೆ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಅವರು ಬರೆದು ಅದಕ್ಕೆ ಒಂದು ಶತಮಾನ ಆಗಿದೆ. ಆ ಪುಸ್ ಆ ಪುಸ್ತಕ ಅದ್ ನಾವು ನಿತ್ಯ ಓದ್ತಾ ಇರ್ತೀವಿ. ಯಾಕೆ ಓದ್ತೀವಿ ಅಂದ್ರೆ ಈ ಜಗತ್ತಿಗೆ ಸತ್ಯವನ್ನ ಸತ್ಯದ ಮೂಲಕ ಗೆಲ್ಬಹುದು, ಅಹಿಂಸೆ ಮೂಲಕ ಗೆಲ್ಬಹುದು, ಮತ್ತು ಗ್ರಾಮ ಸ್ವರಾಜ್ಯ ಅಂದ್ರೆ ಅತಿಯಾದ ವೈಭವ, ಅತಿಯಾದ ಆ ಲಕ್ಸುರಿ ಲೈಫ್ಗೆ ಸರಳ ಜೀವನ ಎರಡು ಅಂದ್ರೆ ಮೈ ಮೇಲೆ ನೋಡಿ, ನಾನು ಚಿತ್ರ ನೋಡ್ತಾ ಇದ್ದೇನೆ ನೀವು ಗಾಂಧಿಯನ್ನ. ಸೊ ಅಂತ ಸರಳವಾಗಿ ಬದುಕದಕ್ಕ ಬದುಕೋದಕ್ಕೆ ಸಾಧ್ಯ ಅಂತ ತೋರಿಸ್ಕೊಟ್ಟಂತಹ ಜೀವಂತ ಉದಾಹರಣೆ ಮಹಾತ್ಮ. ಸೊ ಈ ಉದಾಹರಣೆಯನ್ನ ಜನರಿಗೆ ಅರ್ಥ ಮಾಡಿಸ್ಬೇಕು. ಇವತ್ತು ಜನಕ್ಕೆ ಯಾರು ಉದಾಹರಣೆ ಆಗಿದ್ದಾರೆ ಅಂತಂದ್ರೆ ಜೈಲ್ಗೆ ಹೋಗಿದ್ದವರು, ಜೈಲ್ಗೆ ಹೋಗಿರೋರು, ರಿಯಲ್ ಎಸ್ಟೇಟ್ ಮಾಫಿಯಾ ನಡೆಸೋರು, ಇವರು ಇವತ್ತು ನಮ್ಮ ಸರ್ಕಾರ ಸರ್ಕಾರದ ಭಾಗವಾಗಿದ್ದಾರೆ ಮತ್ತು ಸರ್ಕಾರ ನಡೆಸ್ತಾ ಇದ್ದಾರೆ. ಮತ್ತು ರಾಜಕಾರಣಿಗಳು ಪ್ರತಿ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಗ್ರಾಮ ಪಂಚಾಯತ್ ಹಿಡಿದು ಸಂಸತ್ತಿನವರೆಗೂ ಇಂತಹ ರಾಜಕಾರಣಿಗಳು ತುಂಬಿಕೊಡು ಅವರೇ ಮಾದರಿ ಇವತ್ತು. ಸೊ ಈ ರಾಜಕಾರಣಿಗಳು ಜಾತಿ, ಕೆಲವು ಪಕ್ಷಗಳು ಜಾತಿಯ ಮೂಲಕ ವಿಭಜಿಸ್ತವೆ, ಕೆಲವು ಪಕ್ಷಗಳು ಧರ್ಮಗಳ ಮೂಲಕ ಜನರನ್ನ ವಿಭಜಿಸ್ತವೆ. ಇನ್ನ ಕೆಲವು ಸಂಘಟನೆಗಳು ವೈಚಾರಿಕತೆ ಅಂದ್ರೆ ದೇಶಭಕ್ತಿ ಮತ್ತು ರಾಷ್ಟ್ರ ಧರ್ಮ ಅನ್ನೋ ಎರಡು ತತ್ವಗಳನ್ನ ಇಟ್ಕೊಂಡು ಜನರನ್ನು ವಿಭಜಿಸಕ್ ಹೊರಟಿದೆ. ದೇಶಭಕ್ತಿ ಯಾವತ್ತಿಗೂ ಎಲ್ಲರಿಗೂ ಇದೆ, ನಮಗೂ ಇದೆ, ಎಲ್ಲರಿಗೂ ಇರುತ್ತೆ. ಇನ್ನು ರಾಷ್ಟ್ರ ಧರ್ಮ, ರಾಷ್ಟ್ರೀಯತೆ ಅಂತ ಹೇಳ್ತಾರೆ. ರಾಷ್ಟ್ರೀಯತೆ ಅಂತಂದ್ರೆ ನಮ್ಮ ವಿರುದ್ಧ ಯಾರು ಶತ್ರು ಇರಬೇಕು. ರಾಷ್ಟ್ರೀಯತೆ ನಾವು ಯಾವಾಗ ಸಾವಿರದ ಒಂಬೈನೂರ ನಲವತ್ತೇಳಕ್ಕಿಂತ ಪ್ರೀ ಇಂಡಿಪೆಂಡೆನ್ಸ್ ನಲ್ಲಿ ನಮಗೆ ಶತ್ರು ಇದ್ದವ್ರು ಯಾರಾದ್ರೂ ಬ್ರಿಟಿಷರು. ಈಗ ಆರ್ ಎಸ್ ಎಸ್ ಮತ್ತು ಬಿಜೆಪಿ ರಾಷ್ಟ್ರೀಯತೆಯನ್ನ ಹೇಳ್ತಾ ಇದ್ದಾರೆ, ಹುಸಿ ರಾಷ್ಟ್ರೀಯತೆ. ಈಗ ನಮ್ಮ ಮುಂದೆ ಇರೋ ಶತ್ರುಗಳು ಯಾರು? ಯಾರು ಇಲ್ಲ. ನಿಜವಾಗಿ ಶತ್ರುಗಳು ಯಾರು ಅಂತಂದ್ರೆ ಈ ಭ್ರಷ್ಟ ರಾಜಕಾರಣಿಗಳು, ಜಾತಿಯ ಮೇಲೆ, ಧರ್ಮದ ಮೇಲೆ, ವೈಚಾರಿಕತೆ ಮೇಲೆ ಈ ಜನರನ್ನ, ಸಮಾಜವನ್ನ ಹೊಡಿತಕ್ಕಂತ ವ್ಯಕ್ತಿಗಳು, ಅವರು ನಮ್ಗೆ ಶತ್ರುಗಳು. ಸೊ ಅವರಿಗೆ ಪಾಠ ಯಾವುದು, ಶ ಅಸ್ತ್ರ ಯಾವುದು ಅಂದ್ರೆ ಗಾಂಧಿ. ಗಾಂಧಿಯ ಸತ್ಯ, ಅಹಿಂಸೆ ಮತ್ತು ಸತ್ಯಾಗ್ರಹ. ಸೊ ಗಾಂಧಿಯ ಗ್ರಾಮ ಸ್ವರಾಜ್ಯ ಈಗಿನ ಡಿ ಕೆ ಶಿವಕುಮಾರ್ ಅವರ ಟೌನ್ಶಿಪ್ಗೆ ಉತ್ತರ.
ಇದು ನಿಜವಾಗ್ಲೂ ಸಾಧ್ಯವೇ ಅಂತ ಅನ್ನಿಸ್ತು. ಆ ಪ್ರಯೋಗ ನಮಗೆ ಬಿಡದಿ ಮತ್ತು ಕಂಚುಗಾರನಹಳ್ಳಿ ಮಾಡಬೇಕು ಅಂತ ಹೇಳಿ ನಮ್ಗೆ ಅನ್ನಿಸ್ತು. ಯಾಕೆ ಗಾಂಧಿ ಗ್ರಾಮ ಸ್ವರಾಜ್ಯ ಸ್ಥಾಪನೆ ಆಗ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಈ ಪ್ರಯತ್ನ ಮಾಡಿದ್ರು. ಆದ್ರೆ ಅದು ಅಲ್ಲೂ ಸಹ ಕಾರ್ಪೊರೇಟ್ ಕಂಪನಿಗಳು ಬಂದು ಕೂತಿದ್ದು. ಅಲ್ಲಿ ಎಕ್ಸಿಬಿಷನ್ ಆಯ್ತು, ಕಾರ್ಪೊರೇಟ್ ಕಂಪನಿಗಳು ಯಂತ್ರಗಳ ಒಂದು ಪ್ರಯೋಗ, ಒಂದು ಎಕ್ಸಿಬಿಷನ್ ಆಯ್ತು. ನಿಜವಾಗಿ ರೈತರಿಗೆ ಏನ್ ಪ್ರಯೋಜನ ಆಯ್ತು? What is the outcome? Still I don't I don't what is the model village? Model village ಅಂದ್ರೆ ಏನು? ಗಾಂಧಿಯ ಪ್ರಕಾರ ಆ ಗ್ರಾಮದ ಜನ ತಮ್ಮ ಆಹಾರವನ್ನು ತಾವೇ ಉತ್ಪಾದನೆ ಮಾಡ್ಕೊಳ್ಬೇಕು, ತಮ್ಮ ಬಟ್ಟೆಗೆ ಬೇಕಾದಂತ ಹತ್ತಿಯನ್ನು ತಾವೇ ಉತ್ಪಾದನೆ ಮಾಡ್ಕೊಳ್ಬೇಕು, ಮತ್ತು ನನಗಾಗಿ ನೀವು, ನಿನಗಾಗಿ ನಾವು ಅಂತ ಹೇಳಿ ಬದುಕಬೇಕು. ಇದು ಗ್ರಾಮ ಸ್ವರಾಜ್ಯದ ಮೂಲ ತತ್ವ. ಸೊ ಈ ತತ್ವನ ಹೇಳ್ಕೊಡ್ಬೇಕು ಅಂತ ಹೇಳಿ ನಾವು ಬೈರಮಂಗಲ ಮತ್ತು ಕಂಚಗಾರನಹಳ್ಳಿಯ ಗ್ರಾಮಗಳಿಗೆ ಹೋದ್ವಿ. ಅಲ್ಲಿ ಈ ಗುತ್ತಿಗೆದಾರರು ಅಂದ್ರೆ ಈವೆಂಟ್ ಆರ್ಗನೈಸರ್ಸ್, ಈ ಇವೆಂಟ್ ಆರ್ಗನೈಸ್ ನಮ್ಗೆ ಯಾರು ಕಾಂಟ್ಯಾಕ್ಟ್ ಮಾಡ್ತಿದ್ರು, ಸೊ ಅವ್ರಿಗೆ ಈ ವಿಚಾರವನ್ನ ಹೇಳಿದ, ಹಿಂಗ್ ಮಾಡ್ಬೇಕು ಅಂತಿದ್ವಿ. ಸೊ ಅವ್ರಿಗೆ ಚಿನ್ನದ ಚಿನ್ನದ ತಟ್ಟೆಯಲ್ಲಿ ನಾವು ಇಟ್ಕೊಟ್ಟಂಗಾಯ್ತು ಅವ್ರಿಗೆ ಕಾನ್ಸೆಪ್ಟ್. ನಾವು ಹೇಳಿದ್ದು ರೈತರನ್ನ ಉಳಿಬೇಕು ಅಂತ, ರೈತರ ಜಮೀನು ಪ್ರಾಣಿ. ಆದ್ರೆ ಅಲ್ಲಿ ಈ ಇವೆಂಟ್ ಆರ್ಗನೈಸ್ ಅವರು ತಮ್ಮ ರಾಜಕೀಯ ಭವಿಷ್ಯ ಕಟ್ಕೊಳ್ಳೋಕೆ, ತಮ್ಮ ರಾಜಕೀಯ ಸೌಧವನ್ನು ಕಟ್ಕೊಳ್ಳೋಕೆ ನಮ್ಮ ವಿಚಾರವನ್ನ, ನಮ್ಮ ವೈಚಾರಿಕತೆಯನ್ನ, ನಮ್ಮ ಸಂಶೋಧನೆಯನ್ನ, ನಮ್ಮ ಕಾನ್ಸೆಪ್ಟ್ ಅನ್ನ ಸಾರಾಸಗಟ ಕದ್ರು. ಯಾವ ಗಾಂಧಿ ಸತ್ಯ ಸತ್ಯ ಅಹಿಂಸೆ ಅಂತ ಹೇಳಿ ನಾವು ತತ್ವ ಹೇಳ್ಕೊಟ್ವೋ ಅದೇ ತತ್ವವನ್ನ ನಮ್ಮಿಂದ ಕದ್ರು. ಅಂದ್ರೆ ಎಂತ ವೈರುಧ್ಯ ನೋಡಿ, ಎಂತ ವಿಚಿತ್ರ ನೋಡಿ. ಗಾಂಧಿಯ ಸತ್ಯ ಸತ್ಯಾಗ್ರಹವನ್ನ ಹೇಳ್ಕೊಟ್ಟ ನಮ್ಮಿಂದಲೇ ಕದ್ದು ಗಾಂಧಿ ಟೋಪಿ ಹಾಕೊಂಡು ಗಾಂಧಿ ಟೋಪಿ ಹಾಕೊಂಡು ಇದು ನಮ್ದೇ ತತ್ವ, ನಾವು ಸಂಶೋಧನೆ ಮಾಡ್ಬಿಟ್ಟಿದೀವಿ, ನಾವು ಪಿ ಎಚ್ ಡಿ ಮಾಡ್ಬಿಟ್ಟಿದೀವಿ, ನಾವು ಗಾಂಧಿಯ ಸತ್ಯ ಹರಿಶ್ಚಂದ್ರನ ಮೊಮ್ಮಕ್ಕಳು ಅಂತ ಹೇಳಿ ಈ ಇವೆಂಟ್ ಆರ್ಗನೈಸರ್ಸ್ ನಿನ್ನೆ ಬಿಡದಿಲ್ಲಿ ಕಾರ್ಯಕ್ರಮ. ಸೊ ಇದೆಲ್ಲವನ್ನು ನಾವು ಇದಾಗಬಾರ್ದು ಅಂತ ಹೇಳಿ ಒಂದು ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡ್ದೋ. ಆದ್ರೆ ಈ ರೀತಿಯ ಬಹಿರಂಗವಾಗಿ ಅವ್ರಿಗೆ ತೇಜೋವಧೆ ಮಾಡಲಿಲ್ಲ. ಯಾಕೆಂದ್ರೆ ತೇಜೋವಧೆ ಮಾಡಕ್ರೆ ನಿಜವಾಗಿ ಅಲ್ಲಿ ರೈತರಿಗೆ ತೊಂದರೆ ಆಗತ್ತೆ. ಬಹಳ ಸಣ್ಣ ಸಣ್ಣ ಬಡವರು ಇದ್ದಾರೆ, ಕೃಷಿ ಕಾರ್ಮಿಕರಿದ್ದಾರೆ, ಸೊ ಅವ್ರಿಗೆಲ್ಲ ತೊಂದರೆ ಆಗ್ಬಾರ್ದು, ಈ ವಿಷಯ ದೊಡ್ಡದಾಗ್ಬಾರ್ದು ಅಂತ ಹೇಳಿ. ಆದ್ರೆ ಈ ಈ ಪುಡಾರಿಗಳಿಗೆ ರಿಯಲ್ ಎಸ್ಟೇಟ್ ನಡೆಸ್ತಾ, ಕ್ವಾರಿ ಗಣಿ ನಡೆಸ್ತಾ, ರೈತರನ್ನ ಮುಂದಿಟ್ಕೊಂಡು ಕೃಷಿ ಭೂಮಿಗೆ ಹೋದ್ರೂ ಪರವಾಗಿಲ್ಲ, ನಮಗೆ ಎಷ್ಟು ಜಾಸ್ತಿ ಲಾಭ ಸಿಗುತ್ತೆ ಎಷ್ಟು ಪ್ರೈಸ್ ಡಿಮ್ಯಾಂಡ್ ಚೌಕಾಸಿ ಮಾಡಿಸೋದಕ್ಕೆ ಸಾಧ್ಯ ಅನ್ನೋದಕ್ಕೆ ಚಳುವಳಿಯನ್ನ ನಡೆಸ್ತಾ ಇದ್ದಂತಹ ಮತ್ತು ಈ ಚಳುವಳಿಗೆ ವಿ ಐ ಪಿಗಳ ವಿ ಐ ಪಿ ಹೋರಾಟಗಾರರನ್ನ ಕರೆಸ್ತಾ ಚಳುವಳಿನ ಜೀವಂತವಾಗಿಟ್ಟು, ಸೊ ಆ ಆ ಜೀವಂತವಾಗಿಟ್ಕೋ ಚಳುವಳಿಗೆ ನಾವು ಅದಕ್ಕೆ ಒಂದು ಲಾಜಿಕ್, ತಾರ್ಕಿಕ ಅಂತ್ಯಕ್ಕೆ ತಗೊಂಡೋಗ್ಬೇಕು ಅಂತೇಳಿ ಗಾಂಧಿಯನ್ನ ನಾವಲ್ಲಿ ಪ್ರತಿಷ್ಠಾಪನೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಆದ್ರೆ ಸುಳ್ಳು ಹೇಳಿ ಸುಳ್ಳು ಹೇಳಿ ಕಾನ್ಸೆಪ್ಟ್ ಅನ್ನ ಕದ್ದು ಗಾಂಧಿ ಟೋಪಿ ಹಾಕೊಂಡು ಸತ್ಯಾಗ್ರಹ ಮಾಡ್ತಾ ಇರ್ತಾರೆ. ಈ ವ್ಯಕ್ತಿಗಳಿಗೆ ಇವ್ರನ್ನ ಏನಂತ ಕರಿತೀರಾ ಅಂತ ಹೇಳ್ಬೇಕಾದಂತ ಅನಿವಾರ್ಯತೆ ನಮ್ಗೆ ಯಾಕೆ ಬಂತು ಅಂದ್ರೆ, ನಾವು ಅಂದ್ರೆ ನಾ ಹೇಳ್ದೆ ನಿಮ್ಗೆ, ಊರು ಉಪಕಾರ ಅರಿಯದು, ಹೆಣ ಶೃಂಗಾರ ಅರಿಯದು ಅಂತ. ಈ ಕಾಂಟ್ರಾಕ್ಟರ್ಸ್ಗೆ, ಈ ಪ್ರೊಟೆಸ್ಟ್ ಕಾಂಟ್ರಾಕ್ಟರ್ಸ್ ಅಥವಾ ಈವೆಂಟ್ ಆರ್ಗನೈಸರ್ಸ್ಗೆ ನಾವು ಐಡಿಯಾ ಕೊಟ್ಟಾಗ ಇವರು ಹೈಜಾಕ್ ಮಾಡ್ತಾರೆ ಅಂತ ನಮ್ಗೆ ಸ್ಮೆಲ್ ಹೊಡಿತು, ಸ್ಮೆಲ್ ಹೊಡಿತು. ಆಗ ಏನ್ ಮಾಡ್ದೋ ಅಂದ್ರೆ, ನಾನೇ ನೇರವಾಗಿ ಒಬ್ಬ ಚಾನೆಲ್ ಮುಖ್ಯಸ್ಥ ಆಗಿ ಪ್ರತಿಭಟನೆ ನಡೀತಾ ಇದ್ದಂಥ ಸ್ಥಳಕ್ಕೆ ಒಂದು ರಾತ್ರಿ ಹೋಗಿ ಮಾತಾಡಿದೆ. ನೋಡಿ, ಈ ತರ ನಾನು ಒಂದು ಕಾನ್ಸೆಪ್ಟ್ ಮಾಡಿದೀವಿ, ನಿಮಗೆಲ್ಲ ಅನುಕೂಲ ಆಗುತ್ತೆ, ಜಮೀನು ಉಳಿಯುತ್ತೆ, ನೀವೆಲ್ಲ ಗಾಂಧಿಯ ತತ್ವಕ್ಕೆ ಬನ್ನಿ, ಸತ್ಯವಂತರಾಗಿ. ಇಡೀ ನೀವು ನೂರು ಜನ ಪ್ರತಿಭಟನೆ ಮಾಡ್ತಾ ಇದ್ದೀರಾ ಮತ್ತು ನೀವು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತಲೇ ಯಾರಿಗೂ ಗೊತ್ತಾಗ್ತಾ ಇಲ್ಲ. ನೀವು ಎಲ್ಲರೂ ಸೇರ್ಬೇಕು, ಒಗ್ಗಟ್ಟಾಗ್ಬೇಕು. ಒಗ್ಗಟ್ಟಾಗೋದೇ ಗಾಂಧಿ ತತ್ವ. ಸತ್ಯ ಹೇಳಿ ಗಾಂಧಿಯ ಗ್ರಾಮ ಸ್ವರಾಜ್ಯ ಅಂತ ಹೇಳಿ ಸ್ಥಾಪನೆ ಮಾಡ್ಕೊಳ್ಳಿ. ಸೊ ನಿಮ್ ಜಮೀನು ಉಳಿಯುತ್ತೆ. ನೀವು ನಿಜವಾಗ್ಲೂ ನಿಮ್ಗೆ ಕೃಷಿ ಜಮೀನು ಉಳಿಬೇಕು ಅಂತಂದ್ರೆ ಮಾಡಿ ಅಂತ ಹೇಳಿ ನಾನು ಇಪ್ಪತ್ತು ನಿಮಿಷ ಅಲ್ಲಿ ಜನಗಳನ್ನ ಕುರಿತು ಮಾತನಾಡಿದೆ. ಆ ಮಾತ್ ಯಾಕೆ ಮಾತನಾಡ್ದೆ ಅಂತಂದ್ರೆ, ಅವತ್ತು ಈ ಈವೆಂಟ್ ಆರ್ಗನೈಸರ್ಸ್ ಇವ್ರಿಗೆ ನೀವ್ ಏನೇ ಇದ್ರು ನಮ್ ಜೊತೆ ಮಾತ್ರ ಮಾತಾಡ್ಬೇಕು, ನನ್ನೊಬ್ಬನ ಜೊತೆ ಮಾತ್ರ ಮಾತಾಡ್ಬೇಕು, ನೀವು ಬೇರೆಯವ್ರ ಜೊತೆ ಮಾತನಾಡಬಾರ್ದು. ನಾನು ಈ ಈವೆಂಟ್ ಆರ್ಗನೈಸರ್ಸ್ ನ ಗುಲಾಮ. I am not servant or slave to anyone. So ಅದನ್ನ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸಭೆ ಆದಾಗ ಅದು ಎಲ್ಲರಿಗೂ ಗೊತ್ತಾಗ್ಬೇಕು. ಸೊ ಏನ್ ನಡೀತಾ ಇದೆ ಚಳುವಳಿ, ಸ್ವಾತಂತ್ರ್ಯ ಹೋರಾಟ ಕಾಲದಲ್ಲಿ ನಡೆದಿದ್ದೇನೆ, ಎಲ್ಲವೂ ಪಾರದರ್ಶಕವಾಗಿರ್ಬೇಕು. Transparency, that is the Gandhi principle. ಪಾರದರ್ಶಕತೆ ಇದು ಸತ್ಯದ ಪ್ರಮುಖ ಮೊದಲ ಸೂತ್ರ. ಅದನ್ನ ನಾವು ಜನರಿಗೆ ಹೇಳಿ ಅಂತ ಅವ್ರು ಹೇಳಲಿಲ್ಲ. ಕೊನೆಗೆ ನಾನೇ ಹೋಗಿ ಮಾತಾಡೋದು, ಜನ ಆಯ್ತು ಅಂದ್ರು. ಕೊನೆ ನಾವು ಜನ ಹೇಳಿದ್ರಲ್ಲ ಅಂತ ಹೇಳಿ ನಾವು ಮುಂದಕ್ಕೆ ಹೋದ್ವು. ಸೊ ಮುಂದಕ್ಕೆ ಹೋದಾಗ ಕೊನೆ ಗಳಿಗೆಯಲ್ಲಿ ಈ ಈವೆಂಟ್ ಆರ್ಗನೈಸರ್ಸ್ ಸೊ ನಮ್ಮ ಇಡೀ ಚಳುವಳಿಯನ್ನ, ಇಡೀ ಕಾನ್ಸೆಪ್ಟ್ ಅನ್ನ ಕದ್ದು.
ಇಡೀ ಚಳುವಳಿಯನ್ನ ಕದ್ರು. ಈ ರೀತಿ ಒಂದು ಇವೆಂಟ್ ಆರ್ಗನೈಸ್ ಮಾಡ್ತಾ ಇದೀವಿ ಅಂತ ಹೇಳಿ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿ ಮಾಡ್ಲಿಲ್ಲ, ಬರೋದಕ್ಕೆ ತಯಾರಿಲ್ಲ. ಮತ್ತು ಇಂಥ ಇವೆಂಟ್ ಆರ್ಗನೈಸ್ ಮಾ ಇಂಥ ಒಂದು ಚಳುವಳಿಯನ್ನ ಮಾಡ್ತಾ ಇದೀವಿ, ನಮ್ಮ ಮನವಿಯನ್ನ ಸ್ವೀಕರಿಸಿ ಅಂತ ಹೇಳಿ ಜಿಲ್ಲಾಧಿಕಾರಿಯನ್ನ ಕರೀರಿ. ಯಾಕಂದ್ರೆ ಜಿಲ್ಲಾಧಿಕಾರಿ ಜಿಲ್ಲೆಯ ಮುಖ್ಯಸ್ಥ, ಆತನನ್ನ ಕರೀರಿ, ಆತನನ್ನ ಕರೀರಿ. ನೀವು ನಾವು ನಾವು ಬರ್ತೀವಿ, ನೀವು ಇದುವರೆಗೂ ಮಾಡಿದ್ದು ಒಂದು ಭಾಗ, ನಾವು ಇನ್ನು ಮುಂದೆ as a media, as a responsible citizen, as a responsible city journalist ನಾವು ಬರ್ತೀವಿ, ಜಿಲ್ಲಾಧಿಕಾರಿನ ಇನ್ವೈಟ್ ಮಾಡೋಣ, ನಾಡಿನ ಎಲ್ಲ ಪ್ರಮುಖ ಸಾಹಿತಿಗಳು, ಗಣ್ಯ ವ್ಯಕ್ತಿಗಳು, ರೈತ ಹೋರಾಟಗಾರರು, ಕಾರ್ಮಿಕ ಹೋರಾಟಗಾರರು ಎಲ್ಲರನ್ನು ಕರೆಸೋಣ, ಎಲ್ಲರ ಮುಂದೆ ಡಿ ಸಿ ಕುತ್ಕೊಳ್ಳಿ, ಗಾಂಧಿ ಗ್ರಾಮ ಯಾಕೆ ಬೇಕು, ರೈತರಿಗೆ ಯಾಕೆ ಜಮೀನು ಉಳಿಬೇಕು ಅಂತ ಹೇಳಿ ನಾವು ಎಕ್ಸ್ಪ್ಲೈನ್, ಅದೊಂದು ಒಂದು ವಿಚಾರ ಸಂಕಿರಣವನ್ನು ಮಾಡೋಣ ಅಂತ ಹೇಳಿ ಈ ಆರ್ಗನೈಸರ್ಸ್, ಸೋ ಕಾಲ್ಡ್ ಆರ್ಗನೈಸ್ ಹೇಳಿ, ಆದ್ರೆ ಅವ್ರಿಗೆ ಅದು ಅದಕ್ಕೆ ಅವ್ರು ತಯಾರಿಲ್ಲ, ಅವ್ರು ತಯಾರು ಇರಲಿಲ್ಲ. ಎಸ್ ಪಿ ಮತ್ತು ಆ ಕಾರ್ಯಕ್ರಮ ನಡೆಯೋದಕ್ಕೆ ಎಸ್ ಪಿಗೆ ಪರ್ಮಿಷನ್ ಬೇಕು, ನಾವು ಎಸ್ ಪಿಗೆ ಹೇಳಿ ನಾವು ಅಂತ ಹೇಳಿ ನಮ್ಮನ್ನ, ಯಾಕೆಂದ್ರೆ ಇವೆಂಟ್ ಅಂದ್ರೆ ಆ ಪ್ರತಿಭಟನೆಯ ಅವತ್ ಅವತ್ತಿನ ಜನವರಿ ಆರನೇ ತಾರೀಕಿನ ನಡೀತಕ್ಕಂತ ಇಡೀ ಇವೆಂಟ್ ಇಡೀ ಇವೆಂಟ್ಸ್ಗಳ ಘಟನೆಗಳ ಹೊಣೆಗಾರಿಕೆ ನಮ್ಮ ಚಾನೆಲ್ದಾಗಿರುತ್ತೆ. ಸೊ ಹಂಗಾಗಿ ನಾವು ಪೊಲೀಸರಿಗೆ ಮಾಹಿತಿ ಕೊಡ್ಬೇಕು ಮತ್ತು ಎಲ್ಲ ಆ ಭಾಗದ ಎಲ್ಲ ಶಾಸಕರು, ಎಲ್ಲ ಸಂಸದರು ಎಲ್ಲರನ್ನೂ ಕರೆಸೋಣ, ನಾಡಿನ ಎಲ್ಲ ಗಣ್ಯ ಸಾಹಿತಿಗಳನ್ನು ಕರೆಸೋಣ, ದೊಡ್ಡ ಒಂದು ದೊಡ್ಡ ಒಂದು ಕೆಲಸವನ್ನ ಮಾಡೋಣ, ರೈತರಿಗೆ ಒಳ್ಳೇದಾಗುತ್ತೆ, ಜಮೀನು ಉಳಿಯುತ್ತೆ, ಸಣ್ಣ ಅತಿ ಸಣ್ಣ ಕಾರ್ಮಿಕರು, ರೈತ ಕೃಷಿಕರು ಎಲ್ಲರೂ ಉಳಿತಾರೆ ಅಂತ ಹೇಳಿ. ಆದ್ರೆ ಈ ಏನು ರಿಯಲ್ ಎಸ್ಟೇಟ್ ನಡೆಸ್ತಾ, ಕ್ವಾರಿ ಬಿಸ್ನೆಸ್ ನಡೆಸ್ತಾ ಇವರು ಒಂದು ಈ ಇವೆಂಟ್ನ ಜೀವಂತವಾಗಿಟ್ಟಿದ್ರು. ಸೊ ಅವ್ರಿಗೆ ಇದೊಂದು ಲಾಜಿಕ್ ಎಂಟು ಬಂದಿರುತ್ತೆ ಅಂತ ಗೊತ್ತಾಯ್ತು. ಮತ್ತೆ ಇವರಿಂದ ಇರ್ತಕ್ಕಂಥ ರಾಜ್ಯ ಮಟ್ಟದ ಕೆಲವರು ನಾಯಕರಿಗೂ ಕೂಡ ಓ ಇವರೆಲ್ಲ ನಮ್ಮ ಚಳುವಳಿ ಹೈಜಾಕ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತು ಇವ್ರಿಗೆ. ಅವ್ರ ಚಳುವಳಿ ಕಟ್ಕೊಂಡು ನಮ್ಗೇನು, ನಮ್ ನಮ್ ಚಾನಲ್ ಇದೆ, ಪತ್ರಿಕೋದ್ಯಮ ಇದೆ. ಆದ್ರೆ ಇವ್ರನ್ನ ಎಕ್ಸ್ಪೋಸ್ ಮಾಡ ಮಾಡ್ಬೇಕಾದಂತ ಸ್ಥಿತಿ ಇವತ್ತು ಬಂದಿದೆ. ಇಷ್ಟೆಲ್ಲ ಆದ್ಮೇಲೆ ನಾವು ಪತ್ರಿಕಾಗೋಷ್ಠಿ ಮಾಡಿ ಹೇಳ್ದೋ ರಾಮನಗರದಲ್ಲಿ. ಸೊ ಇದನ್ನ ಮುಂದೂಡಿದೀವಿ ಅನಿವಾರ್ಯ ಕಾರಣಗಳಿಂದ. ಅಲ್ಲೂ ಕೂಡ ನಾವು ಯಾರ ಬಗ್ಗೆನೂ ನಾವು ಆರೋಪ ಮಾಡಲಿಲ್ಲ, ಮಾಡಬಾರ್ದು ಮಾಡಬಾರ್ದು. ಆದ್ರೆ ಈಗ ಅನಿವಾರ್ಯವಾಗಿ ನಮ್ದೆಲ್ಲ ಎಲ್ಲೂ ಕೂಡ ನಮ್ಮ ಬಗ್ಗೆ ಅವರು ಹೇಳದೇ ಇದ್ರಿಂದ ನಾವು ಇವತ್ತು ಅನಿವಾರ್ಯವಾಗಿ ಇದು ಹೇಗೆ ಅಂದ್ರೆ ನೀವು ಒಂದು ಆ ಊರ್ಕಾದು ಏನೋ ಊರ್ಕಾದು ಏನು ದೊಡ್ಡ ಬೊರೆ ಅಂತ ಏನೋ ಅಂತ ಅಂತಾರಲ್ಲ, ಹಾಗೆ ಆಯ್ತು ನಮ್ ಕತೆ. ಸೊ ಅದಕ್ಕೆ ಅವ್ರಿಗೊಂದು ಸಣ್ಣ ನೋಟಿಸ್ ಕೂಡ ಕೊಟ್ಟು ನಾವು ನೋಟಿಸ್ ನೋಟಿಸ್ ಬರುತ್ತೆ ಅವ್ರಿಗೆ, ಆರ್ಗನೈಸರ್ಸ್ಗೆ. ಸೊ ಆ ನೋಟಿಸ್ ನಲ್ಲಿ ಏನು ಅಂದ್ರೆ ಅವ್ರಿಗೆ ಹೇಳ್ದವ್ರು, ನಮ್ಮ ಯಾವುದೇ ಪರಿಕಲ್ಪನೆ, ಪದಗಳು, ಲೋಗೋ, ಯಾವುದೇ ವಿಷಯ ಬಳಸಬಾರ್ದು. ನಮ್ಮ ಚಾನೆಲ್ ಅಭಿಯಾನಕ್ಕಾಗಿ ಎಲ್ಲವನ್ನ ನಾವು ಸೃಷ್ಟಿ ಮಾಡಿದ್ದೇವೆ. ಈ ಕಾರ್ಯಕ್ರಮದ ಆರಂಭ, ಮುಂದೂಡಿಕೆ ಎಲ್ಲವನ್ನು ಕುರಿತಂತೆ ವಾಟ್ಸಪ್ ಸಂದೇಶಗಳು, ಕಾಲ್ ರೆಕಾರ್ಡಿಂಗ್ಸ್ ಎಲ್ಲವೂ ನಮ್ಮ ಬಳಿ ಇವೆ. ಬಡ ಕೃಷಿ ಕಾರ್ಮಿಕರು, ಸಣ್ಣ ಮತ್ತು ಮಧ್ಯಮ ರೈತರ ಉಳಿವಿಗಾಗಿ ಸಿಯಾನ್ ಕನ್ನಡ ಚಾನೆಲ್ ರಾಜ್ಯದ ಅತಿಗಣ್ಯ ಸಾಹಿತಿಗಳು, ಸಾಂಸ್ಕೃತಿಕ ವ್ಯಕ್ತಿಗಳು, ವಿಚಾರವಂತರು ಗಾಂಧಿ ಭವನದೊಂದಿಗೆ ನಡೆಸಿದ ಚರ್ಚೆ, ಅನೇಕ ಸಭೆಗಳನ್ನ ನಡೆಸಿ ರೈತರ ಭೂಮಿ ಉಳಿಸಲು ಅಭಿಯಾನ ವಿನ್ಯಾಸಗೊಳಿಸಲಾಗಿತ್ತು. ಆದರೆ ರೈತ ಹೋರಾಟಗಾರರೆಂಬ ಗುತ್ತಿಗೆದಾರರು, ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ಏಜೆಂಟ್ರುಗಳು ಮತ್ತು ಕ್ವಾರಿ ಉದ್ಯಮಿಗಳು ಈ ಅಭಿಯಾನವನ್ನ ಹೈಜಾಕ್ ಮಾಡಿ ಡೆಫ್ಯೂಸ್ ಮಾಡಿದಾಗ ಅನಿವಾರ್ಯವಾಗಿ ನಾವು ಈ ಅಭಿಯಾನವನ್ನ ಮುಂದೂಡಬೇಕಾಯ್ತು. ನಾವು ವಿನ್ಯಾಸಗೊಳಿಸಿದ ಯಾವುದೇ ಕಾನ್ಸೆಪ್ಟ್ ಬಳಸಿದರೆ ಅದು ಕೃತಿ ಚೌರ್ಯ ಆಗುತ್ತೆ, ವಿಶ್ವಾಸ ದ್ರೋಹ ಆಗುತ್ತೆ, ಆ ಪ್ರಕರಣಗಳನ್ನು ಎದುರಿಸಬೇಕಾಗುತ್ತೆ ಅಂತ ಹೇಳಿ ಜನರೊಂದಿಗೆ ನಾವು ನಡೆಸಿದ ಸಭೆಗಳು ಎಲ್ಲವನ್ನು ಕೂಡ ನಿಮ್ಗೆ ಕಂಟೆಂಟ್ಗಳನ್ನ ಕಂಟೆಂಟ್ಗಳನ್ನ ಮಾಧ್ಯಮಕ್ಕೆ ನಾವು ಬಿಡುಗಡೆ ಮಾಡಿದ್ವು ಬಿಡುಗಡೆ ಮಾಡಿದ್ದೀವಿ. ಈ ಪಟ್ಟಭದ್ರ ಹಿತಾಸಕ್ತಿಗಳು ಹೋರಾಟಗಾರರೆಂಬ ಮುಖವಾಡಗಳನ್ನ ಕಳಚುವ ಸತ್ಯಶೋಧನಾ ವರದಿಗಳನ್ನ ಹೋರಾಟದ ಹೆಸರಿನಲ್ಲಿ ರೈತರಿಗೆ ಕಾನೂನು ಮೊರೆ ಹೋಗೋದಕ್ಕೆ ಬಿಡದೆ ಬಿಡದೆ ಹೋರಾಟದ ಹೆಸರಲ್ಲಿ ಹಣ ಸಂಗ್ರಹಿಸುತ್ತಾ ಜನರ ಹಣ, ಶ್ರಮ, ಸಮಯ ಎಲ್ಲವನ್ನು ಅಪವ್ಯಯ ಮಾಡ್ತಾ ಇರೋ ಬಗ್ಗೆ, ರಾಜಕಾರಣಿಗಳ, ರಿಯಲ್ ಎಸ್ಟೇಟ್ ದಂಧೆ, ಗಣಿ ದಣಿಗಳ ಪರವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಎಲ್ಲವನ್ನು ಕುರಿತಂತೆ ನಾವು ಒಂದು ಸರಣಿಯನ್ನ ಶುರು ಮಾಡ್ಬೇಕು ಅಂತ ಡಿಸೈಡ್ ಮಾಡ್ದೋ. ಸೊ ಅದನ್ನೇ ಇದನ್ನೇ ಅವ್ರಿಗೆ ನಾವು ವಾಟ್ಸಪ್ ಅಲ್ಲಿ ಕೂಡ ಕಳಿಸ್ತೇವೆ. ಯಾವುದೇ ಕಾರಣಕ್ಕೂ ನಮ್ಮನ್ನ ನಮ್ಮ ಕಂಟೆಂಟ್ ಅನ್ನ ಬಳಸಬೇಡಿ ಮತ್ತು ಇದಕ್ಕೆ ನಿಮ್ಗೆ ಎ ಒನ್ ಲೀಗಲ್, ನಿಮ್ಮ ಎ ಒನ್ ಆಗಿ ಲೀಗಲ್ ಪ್ರೊಸೆಸ್ ಮಾಡ್ತೀವಿ ಅಂತ ಹೇಳಿ ಈ ಇವೆಂಟ್ ಬಗ್ಗೆ ನಮ್ಮ ಜೊತೆ ಕೋಆರ್ಡಿನೇಟ್ ಮಾಡ್ತಿದ್ದಂತಹ ಭೈರಪ್ಪ ಅನ್ನೋ ವ್ಯಕ್ತಿಗೆ ನಾವು ಕಳಿಸ್ತೀವಿ. So in spite of all these they have done it they have done it. ಅಂದ್ರೆ ನೀವು ನೀವೇನೇ ಮಾಡಿ ನಾವು ನಾವು ಕದೀತೀವಿ, ನಾವು ಸುಳ್ಳು ಹೇಳ್ತೀವಿ. ಗಾಂಧಿ ಹೇಳ್ತಾರೆ, ಎಲ್ಲಿ ಸತ್ಯ ಇರೋದು ಅಲ್ಲಿ ಸತ್ಯಾಗ್ರಹ ಗೆಲ್ಲದು, ಯಾವುದೇ ಸತ್ಯಾಗ್ರಹ. ಸೊ ಇದು ಅರ್ಥ ಆಗಿದ್ರೆ ಅವರಿಗೆ ಅರ್ಥ ಆಗಿದ್ರೆ ಬಹಳ ಮುಖ್ಯವಾಗಿ ಗೊತ್ತಾಗ್ತದೆ. ಸೊ ಈ ಈ ಸಭೆ ಏನಾಗಿತ್ತು ಅಂತ ಹೇಳಿ ಈ ಸಭೆ ಏನಾಗಿತ್ತು ಅಂತ ಹೇಳಿ ಆರಂಭ ಹೇಗ್ ನಡೀತು ಏನು ಅಂತ ಹೇಳಿ ಎಲ್ಲವನ್ನೂ ಒಂದು ಆಡಿಯೋಗಳ ಮೂಲಕ ಇದೆ. ಆಡಿಯೋಗಳನ್ನ ಸರಣಿ ಒಂದು, ಎರಡು, ಮೂರು ಅಂತ ಬಿಡುಗಡೆ ಮಾಡ್ತೀವಿ. ಸೊ ಇದು ಇವತ್ತಿನ ಆರಂಭ. ಈ ಆರಂಭಕ್ಕೆ ನಾನು ಮಾಡಿ ಮಾತನಾಡಿದಂತಹ ವಿಡಿಯೋ ಆಡಿಯೋವನ್ನು ಕೂಡ ಇಲ್ಲಿ ಜಾಯಿನ್ ಮಾಡ್ತಾ ಇದ್ದೀವಿ ನೋಡಿ. ಈ ಭೂಮಿ ಸತ್ಯಾಗ್ರಹ, ಗಾಂಧಿ ಗ್ರಾಮ ಸ್ವರಾಜ್ಯ ಪರಿಕಲ್ಪನೆ, ರೈತರಿಗಾಗಿ ನಾವು ಏನ್ ಮಾಡಿದ್ದು ಅನ್ನೋದನ್ನ ಅವರು ಈ ಜನ ಅರಿಬೇಕು. ಮತ್ತು ಇಂತಹ ಸುಳ್ಳರು ಇಂತಹ ಸುಳ್ಳರು, ಕಳ್ಳರು, ಕೃತಿಚೋರರು ಇವರು ಗಾಂಧಿ ಹೆಸರು ಹೇಳೋದಕ್ಕೆ ಎಷ್ಟು ಮಟ್ಟಿಗೆ ಅರ್ಹರು ಅಂತ ನೀವೇ ತೀರ್ಮಾನ.
ಗಾಂಧಿ ಗ್ರಾಮ ಸ್ವರಾಜ್ಯ ಭೂಮಿ ಸತ್ಯಾಗ್ರಹ ಆಗ್ಲಿ, ಮಹಾತ್ಮ ಗಾಂಧಿ ಸತ್ಯನ ಒಂದು ಕೃತಿ ನನ್ನ ಸತ್ಯಾನ್ವೇಷಣೆ ನಾವು ಇಡೀ ರಾಜ್ಯಾದ್ಯಂತ ತಗೊಂಡೋಗ್ತಾ ಇದೀವಿ ಮತ್ತು ಎಲ್ಲ ಕಡೆ ನಾವು ಇದನ್ನ ಉಚಿತವಾಗಿ ನಮ್ಮ ಚಾನೆಲ್ ವತಿಯಿಂದ ಗಾಂಧಿ ಭವನ ಸಹಯೋಗದಲ್ಲಿ ಹಂಚುತ್ತಾ ಇದೀವಿ. ಇದೆಲ್ಲದಕ್ಕೂ ನಿಮ್ಮ ಸಹಕಾರ ಇರಲಿ ಮತ್ತು ಮತ್ತೆ ಈ ಸರಣಿಯನ್ನ ನೀವು ನೋ ನಿರಂತರವಾಗಿ ನೋಡ್ತಾ ಇರಿ. ಹೋರಾಟಗಾರರೆಂಬ ಏಜೆಂಟ್ರುಗಳ ಅವರ ಎಲ್ಲ ಬಣ್ಣವನ್ನು ಕಳಿಸ್ತೀವಿ, ನೋಡ್ತಾ ಇರಿ ಮತ್ತು ಎಚ್ಚೆತ್ಕೊಳ್ಳಿ, ಇಂಥ ಹೋರಾಟಗಾರರಿಂದ ದೂರ ಇರಿ. ನಮಸ್ಕಾರ.